ತುರುವೇಕೆರೆ ಪಟ್ಟಣ ಬೆಸ್ಕಾಂ ಇಲಾಖೆಯಲ್ಲಿ 18 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ಅರಮನೆ ನಗರಿ ಮೈಸೂರಿಗೆ ವರ್ಗಾವಣೆಗೊಂಡ ಸಹಾಯಕ ಅಭಿಯಂತರರಾದ ಗಿರೀಶ್ ಕುಮಾರ್ ಅವರನ್ನ ಬೀಳ್ಕೊಡುಗೆ ಸಮಾರಂಭವನ್ನು ದಬ್ಬೆಘಟ್ಟ ರಸ್ತೆಯಲ್ಲಿರುವ ಬೆಸ್ಕಾಂ ಕಚೇರಿಯಲ್ಲಿ ಏರ್ಪಡಿಸಲಾಗಿತ್ತು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ತುರುವೇಕೆರೆ ಬೆಸ್ಕಾಂನ ಎಇಇ ರಾಜಶೇಖರ್ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬೆಸ್ಕಾಂ ಎಇ ಗವಿ ರಂಗಪ್ಪ, ತಿಪಟೂರು ಬೆಸ್ಕಾಂ ಕಚೇರಿಯ ನರಸಿಂಹಮೂರ್ತಿ, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಶಂಕರಪ್ಪ ಉಪಸ್ಥಿತರಿದ್ದರು. ಈ ಸಮಾರಂಭದಲ್ಲಿ ವರ್ಗಾವಣೆಯಾಗಿರುವ ಗಿರೀಶ್ ಕುಮಾರ್ ಅವರ ಬಗ್ಗೆ ಅವರ ಒಡನಾಡಿಗಳು, ಹಿತೈಷಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ದಲಿತ ಪರ ಸಂಘಟನೆಯ ಮುಖಂಡರುಗಳು ಹಾಗೂ ಸಾರ್ವಜನಿಕರು ಗಿರೀಶ್ ಕುಮಾರ್ ಅವರಿಗೆ ಹಾರ, ಶಾಲು, ಪೇಟವನ್ನು ಧರಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ತುರುವೇಕೆರೆ ಬೆಸ್ಕಾಂ ಎಇ ರಾಜಶೇಖರ್ ಅವರು ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಮಾಯಸಂದ್ರ ಶಾಖೆಯ ಎಸ್ಒ ನಾರಾಯಣಪ್ಪನವರು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಗವಿರಂಗಪ್ಪ, ಲೆಕ್ಕ ವಿಭಾಗದ ಅಶೋಕ್, ಸಹಾಯಕ ಅಭಿಯಂತರರುಗಳಾದ ಕಾಂತರಾಜ್, ಜಗದೀಶ್, ರಾಜೀವ್, ಉಮಾ ಮಹೇಶ್ವರ್, ಗುತ್ತಿಗೆದಾರರಾದ ನಂದೀಶ್, ನರಸಿಂಹಮೂರ್ತಿ, ತಾಲೂಕಿನ ಎಲ್ಲಾ ಬೆಸ್ಕಾಂ ಇಲಾಖೆ ಸಿಬ್ಬಂದಿಗಳು, ಹಲವು ಸಂಘಟನೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈ ಕಚೇರಿಗೆ ಬರಮಾಡಿಕೊಂಡ್ರು. ಅಂದಿನಿಂದ 2015ರವರೆಗೂ ಸಹ ನಾನು ಅವರು ಒಂದೇ ಕ್ವಾರ್ಟರ್ಸ್ ಅಲ್ಲಿ ಇದ್ಕೊಂಡು ಕೆಲಸವನ್ನು ನಡೆಸಿಕೊಂಡು ಕಂಪನಿಯ ಬಂದಿರ್ತೀವಿ. ಅವರ ವಿಷಯವಾಗಿ ಎಲ್ಲರೂ ಸಹ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ ಒಂದು ಸಂತೋಷದ ವಿಷಯ. ಅವರು ಒಂದು ಮೃದು ಸ್ವಭಾವದ ವ್ಯಕ್ತಿ. ಇವರು ಹೇಳ್ದಂಗೆ ಯಾವುದೇ ಕಂಪನಿಯ ಕೆಲಸ ಕಾರ್ಯಗಳಿಗೆ ಗ್ರಾಹಕರಿಂದ ಮೊಬೈಲ್ ಕರೆ.